ಏ ಯಾಕೋ ದೋಸ್ತ, ಗಂಡ ಸತ್ರ ರಂಡು ಮುಂಡ್ರ ಕುಂತ ಕುಂತಿ?
ದೋಸ್ತ, ಈಗ ಒಬ್ಬಾಕಿ ಬೊಬ್ಬಣಿ ನನಗೆ ಚಪ್ಪಲ ತೋರ್ಸ್ ಹೋಗ್ಯಾಳು.
ಏನಾಗೈತೆ ನಿನಗೆ? ಎನ್ನ ಆತ್ಮೀಯ ಸ್ನೇಹಿತನಿಗೆ ಒಂದು ಹೆಂಗಸು ಚಪ್ಪಲಿ ತೆಗೆದುಕೊಂಡಳೆ. ಎಕ್ಕಡೆ ಹೋದ್ಲಕ್ಕೆ ಪೇಂಡ್ರಿ?
ಈ ಕಡೆ ಹೋಗ್ಲಕ್ಕೆ ಪೇಂಡ್ರಿ.
ಆಕೆ ಮೂಗ ಮೇಲೆ ಎಡಗಾಲ ಇಟ್ಟು ಸುಮ್ಮನೆ ಜಿಗಂಗ ಒತ್ತಿನ ಕರಿಯಕಿನ ಬಾ, ಏ ಬಾ.
ಏ ಬಾ, ನಮ್ ದೋಸ್ತ ಬಂದನ ಬಾ. ಗತಿ ಮಾತಾಡ್ತಾಳಲ್ಲ, ಬೇಡ. ಏ ನಡೆಯ ಬೊಬ್ಬಣಿ ನಡಿ, ಶೇಣಕತಿ ಯಾರಿಗ್ ಯಾರಿಗ್ ಹೇಳಕತ್ತಿ? ಹೇಗತಿ ಕೂಗು.
ಏ.
ಟಿಂಗ್ ಪಿರ್ರಿ ಟಿಂಗ್ ಟಿಶೆ ಸರಲ್ ನಡಿ. ಬಂದ್ಲಿಕ್ಕೆ ದೊಡ್ಡದ ಧ್ವನಿ ಮಾಡ್ಕೊಂಡು.
ಲೇ.
Ready, 1, 2, 3 and music.
ತಡ್ಕೊಳಕ್ಕಾಗವಲ್ಲೋ.
Light light ಅಣ್ಣ, ಲೈಟ್ ಕೊಡು.
Excuse me.
ಬ್ಲಿಂಕ್ ತೆಗಿನ, ಬ್ಲಿಂಕ್ ತೆಗಿ. ಹಾ.
Excuse me, sorry, excuse me.
Yes, tell me.
ತಗೊಳ್ಳಿ.
ಏನ್ರಿ ಇದು?
ಹೋ.
ಏನ?
ಹೋ.
ಏನ?
ಹುಚ್ಚ ಮಗನ ಹೂವು.
ಅಲ್ಲ, ಇದು ಹೂ ಅಂತ ನಿನಗೂ ಗೊತ್ತೈತೆ, ಇಲ್ಲಿ ಕುಂತವ್ರಿಗೂ ಗೊತ್ತೈತೆ, ಎಲ್ರಿಗೂ ಗೊತ್ತೈತೆ. ಆದ್ರೆ ಇದನ್ನ ನನಗೆ ಯಾಕೆ ಕೊಡ್ತಿದ್ಯಾ?
ಈ ಹೂವು ದಾರ್ಯಾಗ ಬಿದ್ದ ಅನ್ನಕತ್ತಿತ್ತು.
ಏನಂತ?
ಈ ಜಗತ್ತಿನ್ಯಾಗ ನನ್ನಂತ ಸುಂದರವಾದ, ನನ್ನಂತ ಅದ್ಭುತವಾದಂತ, ನನ್ನಂತ ಚಂದವಾದ ಹೂವು ಇಲ್ಲ ಅಂತ ಹೇಳಿ. ಅದಕ್ಕ ಹೇಳಿದ, ಏ ಹೂವೇ, ನಿನಗಿಂತ ಅದ್ಭುತವಾದಂತ, ನಿನಗಿಂತ ಚಂದವಾದಂತ, ನಿನಗಿಂತ ಬ್ಯೂಟಿಫುಲ್ ಆದಂತ ಒಂದು ಹೂವು ಇಲ್ಲ ಐತಿ, ಅದನ್ನ ಕೊಟ್ಟು ನಿಮಗೆ ಪ್ರಪೋಸ್ ಮಾಡಕ್ ಬಂದೇನಿ, ತಗೋರಿ, I love you.
ಒಂದ್ ನಿಮಿಷ, ಓ ಓ, ಒಂದ್ ನಿಮಿಷ, ಒಂದ್ ನಿಮಿಷ. ಇದು ತಗೋರಿ.
ಏನ್ರಿ ಇದು?
ಎಲಿ.
ಏನೇ?
ಎಲಿ ಎಲಿ.
ಏನೇ?
ಎಬ್ರು ಸುಳ್ಳು ನನ್ ಮಗನ ಎಲಿ.
ಆ ಎಬಡು ಸೂಳೆ ಮಗನ ಎಲ್ಲಿ ಅಂತ ನನಗೂ ಗೊತ್ತೈತಿ, ನಿಮಗೂ ಗೊತ್ತೈತಿ. ಅದನ್ನ ಯಾಕೆ ನನಗ್ ಕೊಡಾಕತ್ತೀರಿ?
ಈ ಎಲಿ ದಾರ್ಯಾಗ ಕುಂತ ಅಳಕತ್ತಿತ್ತ.
ಏನಂತ?
ನನಗಿಂತ ಕಿತ್ತೋಗಿರೋ ನನ್ ಮಗ, ನನಗಿಂತ ಬಾಡ್ಯ ನನ್ ಮಗ, ನನಗಿಂತ ಹಲ್ಕಟ್ ನನ್ ಮಗ ಯಾರೂ ಇಲ್ಲ ಅಂತ ಕೊರ್ರುತ್ತಿತ್ತ. ಅದಕ್ಕೆ ನಾನ್ ಹೇಳ್ದೆ, ಎಲವೋ ಎಲೆ, ನಿನಗಿಂತ ಕಿತ್ತೋಗಿರೋ ಹಲ್ಕಟ್ ನನ್ ಮಗ ಇಲ್ಲ ಬಾ ಇದ್ದಾನೆ, ಬಾ ತೋರಿಸ್ತೀನಿ ಅಂತ ಕರ್ಕೊ ಬನ್ನಿ, ತಗೋರಿ.
ನನಗ ಹಲ್ಕಟ್ ನನ್ ಮಗ ತಗತಾ ತಗದ ಕೊಟ್ನೆ ಅಂದ್ರ ನೋಡು, ಮುಖಕ್ಕ ಮೂಸಂಬಿ ಆಗ್ಬೇಕು. ಮುಖ ಹೇಗೈತ್ ನೋಡ್ರಿ, ಮಕ ಹಾಕಿದ ಕೋತಂಬರಿ ಶಿವಡ್ ಇದ್ದಾಗೈತಿ. ಮಾತಾಡ್ತಾಳಲ್ಲ, ಬೇಡ. ಏ ನಡೆಯ ಬೊಬ್ಣಿ ನಡಿ, ಶೇಣಕತಿ ಯಾರಿಗ್ ಯಾರಿಗ್ ಹೇಳಕತ್ತಿ? ಹೇಗತಿ ಕೂಗು.
ಏ.
ಟಿಂಗ್ ಪಿರ್ರಿ ಟಿಂಗ್ ಟಿಶೆ ಸರಲ್ ನಡಿ. ಬಂದ್ಲಿಕ್ಕೆ ದೊಡ್ಡದ ಧ್ವನಿ ಮಾಡ್ಕೊಂಡು.
ಲೇ, ನಾನ್ ಯಾರು ಗೊತ್ತೇನೋ?
ಹಾ. ನೀ ಯಾರಾದ್ರ ನನಗೇನು?
ಲೇ, ಯಾರ್ ಗೊತ್ತಾ ನಾನು?
ಹೇಳು. ಯಾರು?
ಮಂಡ್ಯ ಸಕ್ಕರೆ ನಾಡಿನ ಸಕ್ಕರೆ ಗೊಂಬೆ, ಮಿಂಚು ಮರದೆ ಸಂಚು, ಬೀಳ್ತಾವ್ ನಾಲ್ಕ್ ನಾಲ್ಕ್ ಪಂಚು, ಚಪ್ಲಿ ಹಾಗೆ ಬೀಳ್ತಾವ್ ನೋಡು.
ನಾ ಯಾರು ಗೊತ್ತಾತನ?
ಯಾರು?
ಅವ್ರು ಹೇಳ್ತಾರ ಕೇಳ.
ಏ, ಯಾರ್ರಿ?
ಏ ಬಿಲ್ಡಪ್ ಕೊಟ್ಟಿಲ್ಲ.
ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಅವ್ರೆ.
ಯಾರಾದ್ರೆ ಏನಾಯ್ತು? ನಡಿ ಒಬ್ಬೊಬ್ನೇ ನಡಿ, ಶಾನೆ ಕದೀದಿ, ಕೊಡ್ತೀನಿ ನೋಡು ತಗೊಂಡ.
ಚಪ್ಪಲ್ನಾಗೆ ಹೊಡಿತೀನಿ ನೋಡು.
ನನಗ ಚಪ್ಪಲ್ ತಗೊಂಡು ಹೊಡಿತಿದಿ? ಏ ನನಗ ಚಪ್ಪಲ್ ತಗೊಂಡು ಹೊಡಿತಾಳಂತಿಕಿ.
ಏ ಹೊಡಿ ಹೊಡಿ ಅಂತವನವ ನೋಡಲ್ಲಿ, ಹೊಡಿ ಹೊಡಿ ಅಂತಾನೆ ಹಾಕೋ
ನನ್ನ ನನಗೆ ಚಪ್ಪಲ್ ತಗೊಂಡು ಹೊಡಿತಿ?
ಹೌದು.
ಎಷ್ಟು ಮಂದಿ ಹೊಡೆದಿಲ್ಲ ನನಗೆ ಚಪ್ಪಲ್ ತಗೊಂಡು, ಎಷ್ಟು ಮಂದಿ ಹೊಡೆದಿಲ್ಲ. ಬಂದರ್ಗೆ ಹೇಳ್ತೀನಿ ನಾನು, ಮೆಲ್ ಹೊಡೆದವ್ರಿ ಮೆಲ್ ಹೊಡೆದವ್ರಿ ಅಂತ. ಏನ್ ದೊಡ್ಡದಾಗಲ್ಲ, ಹೊಡೆದೋಗು ನೀನ.
ಹೆಂಗವ ಮಟ್ಟು?
ಮೆಟ್ಟ ತೆಗಿಲಿ ಸ್ವಲ್ಪ. 50 ರೂಪಾಯಿ ಚಪ್ಪಲ.
ಲೇ
ಏಯ್ ನಡಿ.
ಏ ಈ ಶೋಕ್ ಬರ್ಬೇಕು ಅಂತ ಅನ್ಬಿಟ್ಟು ಬೆಂಗಳೂರು ಬಾಟಾ ಶೋರೂಮ್ ಹೋಗಿ 5,000 ರೂಪಾಯಿ ಕೊಟ್ಟು ತಗೊಬಂದ್ರೆ ಮೆಟ್ಟಿದ.
5,000 ರೂಪಾಯಿ ಈಶ್ವರನ್ ಗುಡಿ ಮುಂದೆ ಇಟ್ಟಿ ಚಪ್ಪಲ್ ಕದ್ಕೊಂಬಂದ್ 5,000 ರೂಪಾಯಿ ನಕತ್ತಾಳಲ್ಲ ಈಕಿ.
ಹಾ
ಏ ಶಂಕರಿ, ಯಾವ ಊರು ನಿಂದು, ಎಲ್ಲಿಂದ ಬಂದಿ? ಚಪ್ಪಲ್ ಕಾಳಿ ಬಂದಾಳ. ನಿಮ್ ಚಪ್ಪಲ್ ನಿಮ್ ಜವಾಬ್ದಾರಿ ನೋಡ್ರಿಪ್ಪ.
ಲೇ ಜಾಸ್ತಿ ಮಾತಾಡ್ಬೇಡ, ನಮ್ಮ ಅಪ್ಪಗೆ ಹೇಳ್ತೀನಿ.
ಏನ ನಿಮ್ಮ ಅಪ್ಪ ಅಲ್ಲ ಅವ್ರ ಅಪ್ಪಗೆ ಹೇಳು.
ಸುಮ್ನೆ ಬಿಡಲ್ಲ ನಿನ್ನ, ನಮ್ಮ ಅಣ್ಣಂಗೆ ಹೇಳ್ತೀನಿ.
ಏನ್ ಮಾಡ್ತಿ? ನಿಮ್ಮ ಅಣ್ಣಲ್ಲ ಅವ್ರ ಅಣ್ಣಗೋಗಿ ಹೇಳು.
ಇನ್ನೊಂದ್ಸಲ ಕಣ್ಮುಂದೆ ಕಾಣಿಸು ಐತೆ ನಿಂಗ ಹಬ್ಬ.
ಕಣ್ಣು ಮುಂದೆ ಅದನ್ನ ಏನ್ ಮಾಡ್ಕೊಂತಿ ಮಾಡ್ಕೋ.
ನೋಡು ಇದ್ರಾಗೆ ಬೀಳ್ತಾವು.
ಏ ನಡಿಯ ನಡಿ ನಡಿ ಆ ಕಡೆ. ಚಪ್ಪಲ ಚಪ್ಪಲ ಚಪ್ಪಲ.
ಮಿಂಚಿಯವರು ಈ ಲೋಕದಿಂದ ತ್ಯಜಿಸಿದ್ದಾರೆ. ದಯವಿಟ್ಟು ಎಲ್ಲರೂ ಎದ್ ನಿಂತು ಮೌನಾಚರಣೆ ಮಾಡಬೇಕು. ಈ ಸ್ಟೇಜ್ ಮ್ಯಾಗ ಒಂದ್ ಹೆಣ ಬೀಳ್ತೈತಿ ಈಗ.
ದಯಮಾಡಿ ದಯಮಾಡಿ ಎಲ್ರು ಒಂದ್ 10 ನಿಮಿಷ ಮೌನ ಜ್ಞಾನ ಮಾಡ್ಬೇಕು. ಮಿಂಚು ಅವ್ರ
ನಿನ್ ಮಕ ಮುಚ್ಚ ಲೇ. ಇಷ್ಟು ಕಾಸ್ಟ್ಲಿ ಸ್ಲಿಪ್ಪರ್ನ ನಿನ್ನ 50 ರೂಪಾಯಿ ಚಪ್ಪಲಿ ಓದಿತಿಲ್ಲ, ನಾಚಿಕೆ ಮಾನ ಮರ್ಯಾದೆ ಏನಾದ್ರೂ ಐತೆ ನಾ ನಿಂಗೆ?
ಏನೂ ಇಲ್ಲ. ಏನ್ ಮಾಡ್ಕೊಂತಿದಿ ನೀ? ಏನ್ ಮಾಡ್ಕೊಳಂಗದಿ?
ನೀ ಎದಕ್ ತಲೆ ತಲೆ ಕೆಚ್ಕೊಳಕತ್ತೀಯೋ ಯಪ್ಪ?
ನಡಿಯ ನಡಿ ಬೊಬ್ಬಣಿ
ಜಾಸ್ತಿ ಮಾತಾಡ್ಬೇಡ,
ನಡಿವೆ.
ಹೋಗಲ್ಲ.
ಜಾಸ್ತಿ ನಿಂದ್ರ ಮರಿದಿರಂಗಿಲ್ಲ ನೋಡ. ಅಲ್ರಿ, ನಮ್ಮ ಹಣೆ ಬರಕ್ಕ ಒಂದು ಹುಡುಗಿ ಬೀಳವಲ್ಲ ಅಂದ್ರ ನನ್ನಂತಲ್ಲಿ ಏನ್ ಕದರ್ರಿಲ್ಲೋ, ನಾ ಏನು ಅಂದವಾಗಿಲ್ವೋ ಚಂದವಾಗಿಲ್ವೋ, ನಾ ಏನು ಗಂಡಸ ಅಲ್ಲೋ? ಯಾರಿಗೆ ಹೇಳಿದ್ರಿ ನಮ್ಮ ಪ್ರಾಬ್ಲಮ್?
ಏ ಯಾಕೋ ದೋಸ್ತ ಗಂಡ ಸತ್ರ ರಂಡು ಮುಂಡ್ರ ಕುಂತ ಕುಂತಿ ಏನಾಗೈತಿ ನಿನಗೆ?
ದೋಸ್ತ, ಈಗ ಒಬ್ಬಾಕಿ ಬೊಬ್ಬಣಿ ನನಗೆ ಚಪ್ಪಲ ತೋರ್ಸ್ ಹೋಗ್ಯಾಳು.
ಎನ್ನ ಆತ್ಮೀಯ ಸ್ನೇಹಿತರಿಗೆ ಒಂದು ಹೆಂಗಸು ಚಪ್ಪಲಿ ತೆಗೆದುಕೊಂಡಳೆ. ಎಕ್ಕಡೆ ಹೋದ್ಲಕ್ಕೆ ಪೇಂಡ್ರಿ?
ಈ ಕಡೆ ಹೋಗ್ಲಕ್ಕೆ ಪಿಂಡ್ರಿ.
ಆಕೆ ಮೂಗ ಮೇಲೆ ಎಡಗಾಲಿಟ್ಟು ಸುಮ್ಮನೆ ಜಿಗಂಗ ಒತ್ತಿನ ಕರಿಯಕಿನ ಬಾ. ಏ ಬಾ,
ಏ ಬಾ, ನಮ್ ದೋಸ್ತ ಬಂದನ ಬಾ.
ಅಮ್ಮ, ಏ ಬಾರ ಬಾ, ಇವತ್ತು ನೀನು ದುಬದಾಗ ಮೊಣಕೈ ತುರುಕಿ ಕಿವ್ಯಾಗ ತೆಗಿತೀನಿ ಬಾ.
ಬಂದರ ಬಾರ ಬಾ
ಅವ್ವಾ ಬಾರ ಬಾ.
ಬ ಲೇ, ಅಕ್ಕಿ ಬರದಿರ್ಲಿ, ನೀನೇನು ಅವ್ವಾ ಅವ್ವಾ ಮಾಡತ್.
ಅವ್ವಾ. ಏಯ್ ಬಾಯ್ಲಿ, ಅದು ಮಾವಿನ ಸೀಸನ್ ಅಲ್ತಮ್ಮ.
ಹಾ
ನಮ್ಮಪ್ಪ ಒಂದೆರಡು ಕಿಲೋ ಮಾವಿನ ತಗೊಂಬಂದಿದ್ದ.
ಹಾ
ಅದಕ್ಕೊಂದು ಅರ್ಧ ಕಿಲೋ ಬೆಲ್ಲ ಹಾಕಿ ಕಿವುಸ್ತಾ ಕಿವುಚಿ ಹೊಡ್ತಾ ಹೊಡೆದ್ಲಿ ತಮ್ಮ.
ಹಾ,
ಏಳು ಬರ್ ಜಾಗದಾಗ ಎರಡು ಗುಳ್ಳೆದ್ದವು.
ಹೇಳ್ಬಾರ್ದು. ಎರಡು ಜಾಗದಾಗ ಎರಡು ಗುಳ್ಳಿ ಎದ್ದವು ಅಂದ್ರೆ
ಹಾ ಹಾ,
ನಾ ಅಂತವಲ್ಲ ಹೋಗೆ, ನಾ ಅಂತವಲ್ಲಲೇ.
ಏನ ಅಂತವಲ್ಲೋ ಬಾಡ್ಯಾನಿಕೆ ಹಿಂದಾಗ್ಯಾವ ಅಂತ ಹೇಳಕ್ ಬನ್ನಿ.
ಹಾ, ಮತ್ತೆ ತೋರ್ಸ್ಬೇಕಿಲ್ಲ?
ಹ್ಞೂ, ತೋರ್ಸ ಕಾಂತಾರ ಸಿನಿಮಾ ಹೋಗಿ ನಿಂದಿರ್ತೀನಿ ಎಲ್ಲರ ಮುಂದೆ. ಎಲ್ಲ ಓದಿವಲೆ
ಅಲ್ಲಲೇ, ಡಾಕ್ಟರ್ ತೋರ್ಸ್ಬೇಕಿಲ್ಲ?
ತೋರ್ಸಿದಪ್ಪ.
ಏನಂದ್ರ?
ಒಟ್ಟ 15 ದಿವ್ಸ ಕುಂದ್ರ ಬೇಡ.
ಹಾ,
ಊರಾಗ ಕಬ್ಬಿನ ಪಡ ಇದ್ರೆ ಓಡ್ಯಾಡು, ಮನ್ಯಾಗ ಫ್ರಿಜ್ ಇದ್ರೆ ಡೋರ್ ತೆಗಿ ಇಡು, ಡೋರ್ ತೆಗಿ ಇಡು ಅಂದಾನ.
ಓ ಪೈಲ್ಸ್ ಆಗೈತೇನ?
ಏಯ್ piles piles
piles
piles ಅಲ್ಲೋ, ಪೈಲ್ಸು ಪೈಲ್ಸ್ ಅಷ್ಟೇ.
ಪೈಲ್ಸ್ ಅಷ್ಟೇ. ಈ ಕಡೆ ಬಂದಿ.
ನಮ್ಮಪ್ಪ ಒಂದ್ ಹೆಣ್ ನೋಡಿದ್ದ, ಅದಕ್ಕ ನೀನ ಎಲ್ಲ ಓಡಿಸ್ಕೊಂಡು ಹೋಗ್ ಗೋವಾಕ.
ಹಾ, ಮದುವೆ ಆಗ್ಬಿಡ್ತೀನಿ ತಗೋಲೆ. ಆಯ್ತು ತಗೋಲ.
ಏ ಪಿಂಡ್ರಿಕೆ, ಅವ್ರ ಮನೆಗೆ ನಾ ಹೆಣ್ ನೋಡಕ್ ಹೋದಾಗ ಒಬ್ಬ ಮ್ಯಾನೇಜ್ ಮಾಡಕ್ ದೋಸ್ತಾಗ ನನ್ನ ಜೊತೆ ಬಾ ಅಂತ ಹೇಳಕ್ ಬಂದ. ಯಾಕಂದ್ರೆ ಪೈಲ್ಸ್ ಐತಲ್ಲ, ಮ್ಯಾನೇಜ್ ಮಾಡಕ್ ಬಾ.
ಅಷ್ಟೇ ಅಲ್ಲ, ನಾ ಯಾರ,
ಹಾ, ನೀನು ಪೋಕಿ ಕಾಲೇಜ್ ಪೈಲ್ವಾನ
ನೀ ಯಾರ? ನಡಿ ಹೋಗಲೇ.
ಎಲ್ಲ ಮಾಡಿ ನಾಲ್ಕು
ದೋಸ್ತ, ನನಗೆ ಸ್ವಲ್ಪ ಮರುವಿನ ಕಾಯಿಲೆ ಐತಿ, ದಯಮಾಡಿ ಕ್ಷಮಿಸ್ಬೇಕು. ನಡಿ, ಮ್ಯಾನೇಜ್ ಮಾಡ್ತೇನೆ ನಡಿ.
ಹಿಂದ್ ಕೈ ಹಾಕ್ಬೇಡ.
ಎಸ್
ರೆಡಿ. ಎಲ್ಲ ಮಾಡಿ ನಾಲ್ಕುದು.
ದೋಸ್ತ, ಏನಾತ?
ಮಳೆ ಬಿಲ್ಲೆ ಮಳೆ ಬಿಲ್ಲೆ ಹೇಳ್ಕೊಂಡು ಮೊಳಕಿಗೆ ಕೈ ಹಾಕ್ಯಾಳು.
ಇನ್ನ ಆತ್ಮೀಯ ಸ್ನೇಹಿತನ ಮೊಳಕೆಗೆ ಕೈ ಹಾಕಿದ ಬೊಬ್ಬಳಿ ಯಾವಕ್ಕೆ?
ಆ!
ಈ ಎಬಡು ಸುಳೆ ಮಗನ ಎಲಿ
ಓ ಹುಚ್ಚು ಹುಚ್ಚು ನನ್ ಮಗನ್ ಹೋಗಿ ಈಗಲ್ಲ.
ಚುಚ್ಚು ಹೇಳ ಏನು?
ನೀವಿಬ್ರು ಒಂದ್ ತಾಸು ಎಲ್ಲಾರು ಹೋಗಿದ್ರ?
ಏ ಥೂ.
ನಮ್ಮ ಅಕ್ಕಕ್ಕೆ ಯಾಕೆ ಆರಾಮದಿಯಾ?
ಏ ಆರಾಮಾಗಿದ್ದೀನಿ. ಈ ಕೆಟ್ಟ ಮುಸುಡಿ ನಾನು ಯಾವತ್ತೂ ನೋಡೇ ಇಲ್ಲ.
ನಾನು ಆರಾಮ.
ಅದ್ ಸರಿ, ನಿಮ್ಮಿಬ್ರಲ್ಲಿ ಗಂಡ್ಸ್ ಯಾರು?
ಏ ಇಬ್ರು ಗಂಡ್ಸನವ
ಅದು ಹಂಗಲ್ರಿ, ನನ್ನ ಮದ್ವೆ ಆಗೋ ಗಂಡ್ಸ್ ಯಾರು ಅಂದೆ.
ನಾನೇ.
ಹೊಲಿ
ಸೊ ಸ್ವೀಟ್, ಸಖತ್ತಾಗಿ.
ಯಮ್ಮ.
ಅಲ್ಲ, ಏನಾಯ್ತು?
ಅದೇ ಅವ್ರವರ ಬೆಂಗಳೂರಿನಾಗ ಅದಾರಲ್ರಿ, ಪ್ರೀತಿ ಹೆಚ್ಚಾಗಿ ಬೆಂಗಳೂರು ಮಠ ಕೇಳಿ ಅವ್ವ ಅಂದಿದ್ದನ್ನ ಕಾರಣಕ್ಕ ಅಮ್ಮ ಅಂದನವ ಅಷ್ಟ, ಮತ್ತೇನಿಲ್ಲ.
ಸೋ ಸ್ವೀಟ್, ಬನ್ನಿ ಕೂತ್ಕೊಳ್ಳಿ.
ಇಲ್ರಿ, ನಮ್ಮ ಮನ್ಯಾಗ ಕುಂದರೇಶ್ವರ ದೇವ್ರಿಗೆ ಬೇಡ್ಕೊಂಡಿವಿ, 15 ದಿವ್ಸ ನಿಂದಿರ್ತೀವಂತ. ಏನಾದ್ರು ನಿಂತ ವ್ಯವಹಾರ ರೀ.
ಹೌದಾ?
ಹಾನ್ರಿ, ನೀವ್ ಏನ್ ಕೊಟ್ರು ಕುಡಿತೀವ್ರಿ.
ಸರಿ, ಕಾಫಿ ಕುಡಿತೀರಾ, ಟೀ ಕುಡಿತೀರಾ? ಒಂದ್ ನಿಮಿಷ.
ತಮ್ಮ ಮ್ಯಾನೇಜ್ ಮಾಡಕ್ ಬಂದ ಕಾಲ್ ಹಾ
ದೋಸ್ತ ಕರೆಕ್ಟ್ ಹೇಳತ್ತಿಲ್ಲ.
ಕರೆಕ್ಟ್ ಮ್ಯಾನೇಜ್ ಮಾಡ. ಹಾ ಪುಟ್ಟಿ, ಇದನ್ನ ಬೆಲ್ಲದಾಗ ಮಾಡಿ ಸಕ್ಕರೆ ಮಾಡ್ಯಾ?
ಬೇಡ.
ಬೇಡ ಬೇಡ, ನಿಂಗೆ ಬೇಡ ಅಂದ್ರ ನನಗೂ ಬೇಡ.
ಮೊದಲೇ ಬೆಲ್ಲದ ಕುಡಿಬೇಡ, ನಾನು ಡಾಕ್ಟರ್ ನಮಗೆ ಹೀಟ್ ಆಗತ್ತೆ ಅಂತ ಹೇಳ.
ಮೋಸ್ಟ್ಲಿ ಬಂದ ತಕ್ಷಣ ಕೂರ್ಸಿ ಮಾತಾಡಿಲ್ವಲ್ಲ ಪಾಪ, ಅದಕ್ಕೆ ಬೇಜಾರ್ ಮಾಡ್ಕೊಂಡಿರ್ಬೇಕು.
ಏ ಬೇಡ,
ಕೂರ್ಸಣ್ವಾ ಇವ್ರನ್ನ?
ಏ ಬೇಡ
ಏ ಕುಂದ್ರೆ,
ಹಲೋ, ಎಕ್ಸ್ಕ್ಯೂಸ್ ಮೀ, ಸ್ವಲ್ಪ ಹೆಲ್ಪ್ ಮಾಡ್ರಿ.
ನೀವ್ ಹೇಳಿದ ಮ್ಯಾಗ ಮುಗೀತ.
ಬೇಡ ಬೇಡ ಬೇಡ.
ಏ ಕುಂದ್ರ, ಕುಂದ್ರೆ.
ಆತ ಭಾಷ ಯಾವ ಮಾಡಿ ನಾಲ್ಕು.
ಅಲ್ಲ, ಏನಾಯ್ತು?
ಅದ ಇದೆ ರೀ, ಅದು ಅರಬ್ ದೇಶದೊಳಗ ಸರಿಗಮಪ ನಡಕತೈತಲ್ರಿ, ಅದಕ್ಕೆ ಇವ ಆಡಿಷನ್ ಕೊಡಕತ್ತಾನ. ಹರಬಿಸಿಲ ಮಿಸಿಲು ಎಲ್ಲಮ್ಮ ನಿನ್ನ ನಾಲ್ಕುದ ಅಷ್ಟ ಸಾಂಗ್ ಅದ.
Super super. ಅಂದ ಹಾಗೆ ನಿಮ್ಮ ಹತ್ರ ಪರ್ಸನಲ್ ಆಗಿ ಮಾತಾಡ್ಬೇಕಿತ್ತು.
ನಡ್ರಿ ಹೋಗೋಣ ಬರ್ರಿ, ಅದಕ್ಕೇನೈತೆ.
तेरी माँ को चप्पल को ನೆತ್ತಿಗೂ ಮಾರ್ತು ತಳಕ್ ಪಡ್ಕೊ ಪಳ ಪಳ ಕರ್ತಾ तेरी अम्मा को एक नमस्कार बोल रहे.
ಲೇಗ್ ಜಾರಿ.
ये हलकट बेटा हमारा है रे ಗಾಡಿ. ಆಮ ಏನೇನ್ ಹೆಸರ?
ಮಿಂಚು.
ಯಾವಾಗ ಗುಡುಗಿಸ್ತೀರಿ?
ಹಾ?
ಅಂದ್ರ ಗುಡುಗು ಯಾವಾಗ ಬರ್ತೈತೆ ಅಂತಾನೆ. ಏನ್ ಓದಿರಿ?
ನಾನು SSLC.
Pass fail?
Pass. ನೀವು?
PUC pipe.
ಹಾ?
ಟಂಗ್ ಸ್ಲಿಪ್ ಆಯ್ತು. PUC ಓದೇನ್ರಿ ನಾ.
ಪಾಸ ಫೇಲಾ?
ಪಾಸ್ ಆಗಬೇಕಾಗಿತ್ತು, ಒಂದು ಟೀಚರ್ ದೊಡ್ಡಕ್ಕೆ ಕಲಿತು ಫೇಲ್ ಮಾಡ್ಯಾರ್ರಿ.
ಹೋಗ್ಲಿ ಬಿಡಿ, ಅಲ್ಲಿ ಪಾಸ್ ಆದ್ರೆ ಏನೂ ಉಪಯೋಗ ಇಲ್ಲ, ಪಾಸ್ ಆಗೋ ಕಡೆ ಪಾಸ್ ಆದ್ರೆ ಸಾಕು.
ನಮ್ ಕಾನ್ಫಿಡೆಂಟ್ ಇದೆ ನಿಮಗೆ.
ಎಕ್ಸಾಮ್ ಅಲ್ಲಿ ಬರ್ತಿರಲ್ಲ, ಗೊತ್ತಾಗುತ್ತೆ ಬಿಡಿ.
ಅಬ್ಬಬ್ಬಾ, ದೇಕ್ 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 ಅಯ್ಯೋ.
ಏನ್ರಿ ದೇಕು ದೇಕು ಅಂತವ್ರೆ?
ಅದ ಸರಿಗಮಪ ಆಡಿಷನ್ ಕ್ಯಾನ್ಸಲ್ ಆಗೈತ್ರಿ. DKD audition ಕೊಡ್ತಾನ. ದೇಖರೆ ದೇಖರೆ ಬಳೆ ದಿಂಡು ಎಲ್ಲ ಕಡೆ ನೋಡಿದರೆ.
ಗುಂಡು ಗುಂಡನ ಆಗ್ಯಾವ ಯಪ್ಪ.
ಹಾ, ಅಂದ ಹಾಗೆ ನೀವೇನ್ ಕೆಲ್ಸ ಮಾಡ್ತೀರಾ?
ಮೇಡಮ್, ನಾ ಕರ್ನಾಟಕ ಬ್ಯಾಂಕ್ ಒಳಗೆ ಕೆಲಸ ಮಾಡ್ತೀನಿ ಮೇಡಮ್.
ಅಲ್ಲ, ಕರ್ನಾಟಕ ಬ್ಯಾಂಕ್ ಅಲ್ಲಿ ಕೆಲಸ ಮಾಡ್ತೀರಾ ಗೊತ್ತು, ಅಲ್ಲೇನ್ ಕೆಲಸ ಮಾಡ್ತೀರಾ?
ಬಂದವರು ಮೂರನೇ ಸಂಬಳ ತೆಗಿತೀನಿ.
ಛೀ!
ಇನ್ನೇನು ಮಾಡ್ತಾರೆ ಮೇಡಮ್? ಕ್ಯಾಶಿಯರ್ ಆಗಿದ್ದೀನಿ ಮೇಡಮ್. ದುಡ್ಡು ಇಳಿಸ್ತೀನಿ ಮೇಡಮ್. ಅಲ್ಲಿ 10 ರೂಪಾಯಿ, 20 ರೂಪಾಯಿ, 30 ರೂಪಾಯಿ, 40 ರೂಪಾಯಿ ಶಂಭೋ. ಅಯ್ಯೋ, ಈಕಿ ನನ್ನ ಹೆಣ ಬರ್ತಾಳೋ ನನ್ನವನೇ. ಈಕಿ ಹೋಗುದ್ರಾಗ ನನ್ನ ಹಿಂದ್ ಹಿಂದ್ ಬಡ್ದ ಹಿಂದಕ್ಕ ತಗೊಂಡು ಹೊಕ್ಕಾಳೋ ನನ್ನ ಶಿವನೇ. ಇನ್ನೊಂದ್ ತಾಸ್ನಾಗ ನಾ ಇಲ್ಲಿಂದ ಸಾಯ್ತೀನೋ ನನ್ನಪ್ಪನೇ.
ಮ್ಯಾನೇಜ್ ಮಾಡ ಕರ್ಕೊಂಬಂದ ನನ್ನ ಹೆರ್ನ ಹೊರಕತ್ತಾರೆ ನನ್ನ ಅಪ್ಪನೇ. ಇವ್ರಿಬ್ರು ನಿಂತ್ಕೊಂಡು ಲಬ್ ಲಬ್ ಹೊಯ್ಕಾಳಕತ್ತಾರ, ನನಗೇನು ತಿಳಿಯವಲ್ದೆ ನನ್ನ ಅಪ್ಪನೇ.
ಎಕ್ಸ್ಕ್ಯೂಸ್ ಮೀ, ನಿಮ್ ಮನ್ಯಾಗ ಯಾರು ಸತ್ತಾರೇನಾ?
ಅದ ಏನಾಗಿತ್ತಂದ್ರಿ, ಅವ್ರಿ ಚಿಕನ್ ಸತ್ತು ಬಿಟ್ಟಾಳ್ರಿ.
ಹಾ. ಅಯ್ಯೋ ಪಾಪ, ಹೆಂಗ್ ಸತ್ರು?
ಹೂಸ್ ಬಿಡ್ ಸತ್ಲು. ಏನ್ ಮಾಡ್ಲಿ ಮೇಡಮ್, ಹೆಂಗ್ ಸತ್ತ? ಹೋಳಿಗೆ ತಿಂದಾಳ ಬಗ್ಗ್ಯಾಳ ಪಸಕ ಕಲಾಸ್.
ವಾಸನೆ ಇತ್ತನ ಅದ?
ಇಲ್ಲ, ಎಲ್ಲ ಲೇವ ಮೇಡಮ್. ಏ ಇವ್ರದ್ದು ಕಂಠ ಪರೀಕ್ಷೆ ಆಗಿಲ್ಲಲ್ಲೋ.
ಹಾಡಾಡ್ರಿ, ನಮ್ ದೋಸ್ತ್ ಕೇಳತ್ತನ.
ಮೇಡಮ್ ಹಾಡು ಹಾಡ.
ಹಾಡ್ಲಾ?
ಹಾ, ಎಸ್ ಎಸ್, ಹಾ ಹಾ ರೆಡಿ. ಹಾ ಹಾ ಏ ಸಖತ್ತಾಗಲ್ಲ ಬರಲ್ಲ
ಹಾಡ್ಲಾ?
ಮಸ್ತ್
ಚಪ್ಪಾಳೆ. ಮಸ್ತ್ ಆಡಿದಮ್ಮ, super. Yes ready, 1 2 3 1 2 3 PJ ಜಾಮ. ಮಸ್ತ್ ಆಡಿದ್ರಿ. ಏನ್ ಆಡಿದ್ದೀನಿ? ಲತಾ ಮಂಗೇಶ್ಕರ್ ಮೀರ್ಸ್ಬೇಕಿತ್ತು ನೋಡಿ.
ಮಾಡಿದ್ರಲ್ಲ.
ನಾನು ಇನ್ನೂ ಹಾಡಿಲ್ಲ.
ಇನ್ನೂ ಹಾಡಿಲ್ಲ, ಬರೀ ಗಂಟ್ಲು ಸರಿ ಮಾಡುದು ಇನ್ನು ಮನಿ. ಇನ್ನು ಹಾಡು ಯಾವ ನಮೂನಿ ಎತ್ತಬೋದಕ್ಕೆ.
ಅಬ್ಬಾ ಬಾ ಬಾ ಹಾನ
ಹಾ, ಶುರು ಮಾಡುವ ನೋಡೋಣ. ರೆಡಿ. ಹಾ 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 ವಾ, ಏನ್ ಇಂಪಾದ ಧ್ವನಿ.
ಶುರು ಮಾಡ್ಲಾ? ಹಾ. ಕಾಚಲಿಗೆ ಬೆಂಗಳೂರು ದೇಖನಿಕೋ, ಕಾಚಲಿ ಬಾ ಬೆಂಗಳೂರು ದೇಖನಿಕೋ, ಬೆಂಗಳೂರು ಸಾವುಕಾರ ಮಾಲೀಕ ಮುಜೆ ಅಂದರ್ ಬುಲಾಯಾ, ದರ್ವಾಜಾ ಲಗಾಯಾ, ಅಂದರಿ ಮುಂಚಿ ಟುಮ್ ಟುಮ್ ಟಿಣಿಂಗ ಮಿಣಿಂಗ ಟಿಶ್ಯಾ.
ಊಟಕ್ಕೆ ಹೋಗೋಣ ಬಾರೋ ಬಸ್ಯ.
ಹಿಂಗಾಡ್ರೆ ಊಟ ಕರ್ಕೊಂಡು ಹೋಗು ಬಸ್ಸ ನಾವು.
ನಾನ್ ಹಾಡ್ದೆ, ಈಗ ನೀವು ಹಾಡಲ್ವಾ?
ನಾ ಹಾಡ್ಲ ತಮ್ಮ?
ಹಾ
ಯಾವ ಭಾಷೆದಾಗ ಹಾಡ್ಲಿ?
ಅರಬ್ ಭಾಷೆದಾಗ ಹಾಡು ದೋಸ್ತ.
ರೆಡಿ ರೆಡಿ ರೆಡಿ. ಅರಬ್ನಾಗ ಹಾಡ್ತೀನಿ.
ಹಾ,
ಹಾತ್ರ ಮೋಚ ಧಾದ್ರ ಮೋಚ ಗಾದ್ರ ಮೋಚ ಪಾಚ ಪಾಚ
ಪಚ ಪಚ
ಪಚ ಪಚ
ಮಸ್ತ್ ಆಡ್ತೀನಿ ಕೇಳೋಣ. ಹಾತ್ರ ಮೋಚ ದಾದ್ರ ಮೋಚ ಗಾದ್ರ ಮೋಚ ಪಾಚ ಪಾಚ ಬಾದಾಮ್ ಬದಾಮ್ ದಾದ ಕಾಚಾ ಬದಾಮ್ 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 ದಾದ ಕಾಚಾ ಬದಾಮ್ ಕಾಚಾ ಬದಾಮ್ ದಮ್ ದಮ್ ದಮ್.
ಕಾಚ ಬದಮ್ ಅಂದ್ರೆ
ಹಸಿ ಚಡ್ಡಿ ನನಗಿಡು ಬದಾಮ ಕಾಚಾ ಬದಾಮ್
ಚೀ,
ತಿಂತಾರನ?
ತಿಂತೀರ?
ಬೇಡ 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 ಬೇಡ. ಅಂದ ಹಾಗೆ ನನ್ನ ಹುಡುಗ ಕಾಮಿಡಿ ಮಾಡ್ತಾನೆ, ಹಾಡಾಡ್ತಾನೆ, ಡ್ಯಾನ್ಸ್ ಮಾಡ್ತಾನೆ, ಒಟ್ಟಾರ ಮೈಕಲ್ ಜಾಕ್ಸನ್ನೇ.
ಮೈಕಲ್ ಜಾಕ್ಸನ್ ಅವ, ಮೊಳಕಿ ಜಾಕ್ಸನ್ ಅವ.
ಮೊಳಕಿ.
ಅದ ಡಯಟ್ ಮಾಡಿ ತಿಂತಾರಲ್ಲ ಮೊಳಕಿ, ಅವ ಮೊಳಕಿ ಕಾಳ.
ಓ ಡಾಕ್ಟ್ರು ನನಗೂ ಒಂದ್ 10 ಕೆಜಿ ಕಮ್ಮಿ ಆಗ್ಬೇಕು ಅಂತ ಹೇಳಿದ್ದಾರೆ.
ಅದಕ್ಕೆ
ಸೊ ಮೊಳಕೆ ಕಾಲು ನೆಕ್ಸ್ಟ್ ಬರ್ಬೇಕಾದ್ರೆ ತಗೊಬನ್ನಿ ಆಯ್ತಾ?
ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿ.
ಹಾ ಹಾ, ಇವಾಗ ನನ್ನ ಜೊತೆ ನೀವು ಒಂದು ಡ್ಯಾನ್ಸ್ ಮಾಡ್ಬೇಕಲ್ಲ.
ಡ್ಯಾನ್ಸಿಗೆ ಬೆಂಕಿ ಇಟ್ಟು ನಮ್ಮ ಕಾಲ ರಾಡಾಕ್ಯಾರ ಆಗಂಗಿಲ್ಲ ಇಲ್ಲಿ.
ಅದೆಲ್ಲ ನಂಗೆ ಗೊತ್ತಿಲ್ಲ, ಇವ್ರು ನನ್ನ ಜೊತೆ ಡ್ಯಾನ್ಸ್ ಮಾಡ್ಬೇಕಾ ಬೇಡವಾ? ಮಾಡ್ಬೇಕು ತಾನೆ? ಮಾಡ್ಬೇಕಾ ಬೇಡ?
ಬ್ಯಾಡೋ
ಮಾಡು ಮಾಡು ಅಂತವ್ರೆ.
ಇದನ್ನ ಅಡ್ಡ ಪಲ್ಲಕ್ಕಿ ಉತ್ಸವ ಹಿಂದ್ಗಡೆ.
ನೋ.
ರೆಡಿ.
ಹಾ,
ಮೈ ಕೊಡ್ರು. ಹೋದ ಅಪ್ಪಣ್ಣ ಹೋದ.
ವೆಂಕಟರಮಣ ಗೋವಿಂದ.
ಏನೋ ಸ್ಮೆಲ್ ಬರಕತ್ತೈತಲ್ಲ.
ಏ ಏನು ಸ್ಮೆಲ್ ಇಲ್ರಿ, ಈಗ ಮಲ್ಲಿಗೆ ಹೂ ಮ್ಯಾಗ ಕೂತಿದ್ಲ, ಅದ್ರದ ಗಮ ಇರ್ತೈತೆ.
ಅಯ್ಯೋ, ಇದು ಮಲ್ಗೆ ಸ್ಮೆಲ್ ಅಲ್ರಿ, ಬ್ಯಾರಿನೇ ಐತಿ.
ಐತಿ ಇನ್ನೊಂದು ಅಲ್ಲಿ ತಗೊಂಡು ಓಡಿ ಮಾಡ್ಕೊಂತೇನು.
ಎಲ್ಲ ಏನ್ ಸ್ಮೆಲ್ ಇದು?
ದೋಸ್ತ, ನನಗ ಆಗವಲ್ ದೋಸ್ತ, ಹೇಳ್ಬಿಡ್ತೀನಿ ನಾ.
ಹಾ ಹೇಳ್ತೀಯ?
ಹಾ ಆಯ್ತು.
ನೀ ದಾನ ಕೇಳಟ್ಟ
ಅದ ಮೇಡಮ್ ಅವರ ಏನ
ದೋಸ್ತ. ಹೇಳೋದಕ್ಕಿಂತ ಮುಂಚೆ ಎಲ್ಲ ನೆನ್ಸ್ಕೊಳ್ಳು.
ಎಲ್ಲಮ್ಮ ನಿನ್ನ ಹಾಲಿ ಕೂದ ಊದ ಊದ. ಅದ ಮೇಡಮ್ ಅವರ ವೆಂಕಟರಾಮನಿನ್ ಗೋವಿಂದ ಗೋವಿಂದ.
ಹೇಳೋದಕ್ಕಿಂತ ಮುಂಚೆ ವೆಂಕಟರಮಣ,
ಅದ ಏನ
ಹೇಳೋದಕ್ಕಿಂತ ಮುಂಚೆ ಶಿವ.
ಓಂ ನಮ ಶಿವಾಯ.
ಹೇಳಲ್ಲೇ
ನಿಂದ್ರಲೇ, ನನಗೇನ್ಲೇ ಅಂತಿಲ್ಲ ನೀನು, ನನಗಲ್ಲಿ ಅಂತ ಒಳ್ಳೆ ದೋಸ್ತಲ್ಲೇ.
ಹೇಳಲ್ಲೇ,
ಆಕೆ ಯಾಕ್ಲಿ ಅಂತಿಲ್ಲ,
ಮುಚ್ಕೊಂಡು ಹೇಳಲ್ಲೇ.
ಏ ಹೋಗಲೇ.
ಕೈ ಮುಗಿತೀನಿ ಹೇಳಲೆ.
ಅದ ಏನಾಗೈತೆ ಅಂದ್ರಿ, ನಮ್ಮ ದೋಸ್ತಗ ದೇವ್ರು ಕೊಡಬಾರ ಜಾಗದಾಗ ಎರಡು ಬೊಟ್ಟು ಇಟ್ಟಾನ ಅಷ್ಟೆ.
ಹಾ, ಅಲ್ಲ, ಬೊಟ್ಟೆಲ್ರು ಹಣೆ ಮೇಲೆ ಇಡ್ತಾರೆ, ಅದೇನದು ಕೊಡಬಾರ್ದು ಜಾಗದಾಗ?
ಇಟ್ಟವನು ಕೇಳು
ಶಾಂತಿ, ನನ್ನ ಮದ್ವೆ ಆಕತಿ ಎಲ್ಲಿದ್ರತ್ತ?
ಬರೀಲೆ.
ಹಾ
ಅದ ಏನಾಯ್ತಂದ್ರಿ, ಪೈಲ್ಸ್ ಆಗೈತಿ. ಅದು
ಪೈಸ ಪೈಸಾ.
ಪೈಲ್ಸ ಅಲ್ಲ, ಪೈಲ್ಸ್ ಇಷ್ಟ.
ಏ
ಯೋ, ನನ್ನ ಸ್ವಲ್ಪ ಮೇಲಿಂದ ಕೆಳಗಡೆವರೆಗೂ ನೋಡಯ್ಯ. ನಮ್ಮ ಅಪ್ಪ ಅಮ್ಮ ಚಿಕ್ಕ ವಯಸ್ಸಿಂದ ಹಣ್ಣು ಹಂಪ್ಲು ತುಪ್ಪ ಬೆಣ್ಣೆ ಮೊಸರು ಅನ್ಕೊಂಡ್ ತಿನ್ಸಿ ನ್ಯಾಚುರಲ್ ಬ್ಯೂಟಿಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗೋ ಲೆವೆಲ್ ನನ್ನ ಬೆಳ್ಸವ್ರೆ. ನನ್ನಂತವಳಿಗೆ ನಿನ್ನಂತ ಪೈಲ್ಸ್ ಪೇಷಂಟ್ ಅನ್ನೋವೇ ಚಾನ್ಸ್ ಇಲ್ಲ, ನಂಗೆ ಬೇಡ.
ತೇಲಿ ಬಂದ್ರು ಹೆಣದಂಗ ಆಗೈತಿ ನ್ಯಾಚುರಲ್ ಬ್ಯೂಟಿ ಅಂತಿದ್ರು. ಯಾ ಮೇಡಮ್, ಡಾಕ್ಟರ್ ತೋರ್ಸಿ ನಾನು 15 ದಿವಸ ಬಿಸಿಲಾಗ ಬಗ್ಗಿ ನಿಂತು ಒಣ ಖಾರ ಪುಡಿ ಉದುರ್ಸು ಉದುರ್ ಬಿಡ್ದಾವ ಅಂತ ಹೇಳೋಣ. ತಲೆ ಕೆಡಿಸ್ಕೊಬೇಡ್ರಿ ನೀವು.
ಆದ್ರೂ ನನಗ್ ನೀನ್ ಬ್ಯಾಡ.
ಏ, ಯೋಚನೆ ಮಾಡ್ರಿ ನಮ್ದಟ್ಟ.
ಯೋಚನೆ
ಮಾಡಿ ಮಾಡಿ, ಯೋಚನೆ ಮಾಡ್ಕೊಟ್ಟ.
ಎಕ್ಸ್ಕ್ಯೂಸ್ ಮೀ, ನೀವು ಗುಂಗುರು, ನಂದು ಗುಂಗುರು ಕೂದ್ಲು, ಸೊ ನಮ್ಮಿಬ್ರಿಗೆ ಯಾಕೆ ಜೋಡಿ?
I am always ready. ನೀವು ಹೂ ಅಂದ್ರೆ ಮೂವ್ ಆನ್.
ಓ.
ಹಾ ಹಾ.
ಒಮ್ಮೆ ಮತ್ತೊಬ್ರು ತೋಟದಾಗ ಬೋರ್ ತೆಗಿಬಾರ್ದು.
ಬೋರ್ ತೆಗ್ದಿದ್ರಾಗ ಒಂದು ಚರ್ಗಿ ನೀರ್ ತಗೊಂಡ್ರೆ ಏನೂ ಆಗಲ್ಲ ದೋಸ್ತ.
ಹೊಡಿ ಶಾವಂಗಿ.
ಹೋಗಿ ಒಂದ್ ಡ್ಯಾನ್ಸ್.